ಹಾಯ್ ಹಲೋ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹಾಗಲಕಾಯಿ ಫ್ರೈ ಮಾಡತ್ತೀನಿ. ಎರಡು ಹಾಗಲಕಾಯಿ ತೊಗೊಂಡಿನಿ. ಹಾಗಲಕಾಯಿ ಎಲ್ಲ ತೊಳೆದ್ಬಿಟ್ಟು ಇವಾಗ ಮುಂದಿನ ಕಟ್ ಮಾಡಿ ತೆಗೆದಿಟ್ಕೊಂಡಿನಿ. ಇವಾಗ ನೋಡಿ ತೆಳ್ಳಗೆ ಕಟ್ ಮಾಡತ್ತೀನಿ ಹಾಗಲಕಾಯಿ. ತೆಳುವಾಗೆ ಕಟ್ ಮಾಡ್ಕೋಬೇಕು, ತುಂಬ ಕ್ರಿಸ್ಪಿಯಾಗಿ ಬರ್ತಾವೆ. ನೋಡಿ ಇಷ್ಟು ತೆಳ್ಳಗೆ ನಾನು ಕಟ್ ಮಾಡತ್ತೀನಿ ಹಾಗಲಕಾಯಿ. ಇವಾಗ ನೋಡಿ ಇಷ್ಟು ತೆಳ್ಳಗೆ ಕಟ್ ಮಾಡೀನಿ, ನಾನು ತೋರ್ಸತ್ತೀನಿ ನೋಡಿ. ಕಟ್ ಮಾಡಿಬಿಟ್ಟು ಇವನ್ನ ಉಪ್ಪು ನೀರಾಗ ಸ್ವಲ್ಪ ಹಾಕಿಡಬೇಕು. ಅಂದ್ರೆ ಭಾಳ ಕವಿ ಇರಂಗಿಲ್ಲ, ಕವಿ ಎಲ್ಲ ಇದಾಗುತ್ತೆ ಉಪ್ಪು ನೀರು ಹಾಕಿ ಹಾಕಿಡೋದ್ರಿಂದ. ಇವಾಗ ಒಂದು ಬೌಲೊಳಗೆ ನೀರು ತೊಗೊಂಡಿನಿ ನಾನು ಒಂದು ಪಾತ್ರೆಗೆ. ಪಾತ್ರೆ ಒಳಗೆ ನೀರು ತೊಗೊಂಡ್ಬಿಟ್ಟು ಅದಕ್ಕೆ ಉಪ್ಪು ಹಾಕೋಗತ್ತೀನಿ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕಟ್ ಮಾಡಿದ್ದು ಹಾಗಲಕಾಯಿ ಅದರೊಳಗೆ ನೀರೊಳಗೆ ಹಾಕ್ಕೊಳಕತ್ತೀನಿ. ನೀರು ನೀರೊಳಗೆ ಹಾಕಿಡೋದ್ರಿಂದ ಅದು ಕವಿ ಎಲ್ಲ ಇದಾಗುತ್ತೆ, ಅದಕ್ಕೆ ನೀರೊಳಗೆ ಹಾಕಿಡತ್ತೀನಿ ನಾನು. ನೀರೊಳಗೆ ಹಾಕಿಬಿಟ್ಟು ಸ್ವಲ್ಪ ನೀರೊಳಗೆ ಬಿಟ್ಟು ಆಮ್ಯಾಗ ತೆಗೆದ್ಬಿಟ್ಟು ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ ನಾನು. ನೀರೊಳಗೇನು ಎಲ್ಲ ಹಾಗಲಕಾಯಿ ಕಟ್ ಮಾಡಿಟ್ಕೊಂಡಿದ್ದು ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ. ಇವಾಗ ನೋಡಿ ಬೀಜ ಎಲ್ಲ ತೆಗೆದು ಹಾಕ್ಕೊಂಡೀನಿ ನಾನು. ಇದು ಇವು ಬ ಎಳೆ ಇದ್ದು ಅಂದ್ರೆ ಹಂಗೆ ಹಾಕೋಬೋದು, ಬೀಜ ಎಲ್ಲ ತೆಗೆಯೋದೇನು ಅವಶ್ಯಕತೆ ಇಲ್ಲ. ನಾ ತೊಗೊಂಡಿದ್ದು ಫುಲ್ಲ ಬೀಜ ಆಗಿದ್ದು ಬೀಜ ಇದ್ದು ಅದಕ್ಕೆ ಬೀಜ ಎಲ್ಲ ತೆಗೆದುಬಿಟ್ಟು ಹಾಕೋ ತೊಗೊಂಡೀನಿ. ಇವಾಗ ಒಂದೆರಡು ಸ್ಪೂನ್ ಅಷ್ಟು ಕಡ್ಲೆ ಹಿಟ್ಟು ಹಾಕ್ಕೊಂಡೀನಿ ನಾನು. ಹಾಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡೀನಿ. ಇವಾಗ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳಕತ್ತೀನಿ ನಾನು. ಒಂದು ಸ್ಪೂನ್ಕಿದ್ರೆ ಒಂದು ಸ್ಪೂನ್ ಅಟ್ಟು ಹಾಕ್ಕೊಂಡೀನಿ. ಹಾಗೆ ಇಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೀನಿ. ಹಾಗೆ ಇಲ್ಲಿ ಉಪ್ಪು ಹಾಕ್ಕೊಳಕತ್ತೀನಿ, ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ಅವಾಗೆ ಹಾಗಲಕಾಯಿಗೆ ಹಾಕ್ಕೊಂಡಿದ್ದು ನಾನು, ನೀರೊಳಗೆ ಹಾಕೊಂಡಿಲ್ಲ ಅವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇಟ್ಕೊಂಡಿದ್ದೀನಲ್ವ, ಇವಾಗ ಸ್ವಲ್ಪ ಹಾಕ್ಕೊಂಡೀನಿ ಉಪ್ಪು. ಹಾಗೆ ಇಲ್ಲಿ ಸ್ವಲ್ಪ ಅಜ್ವಾಯಿನ್ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇದನ್ನ ಎಲ್ಲ ಮಿಕ್ಸ್ ಮಾಡತ್ತೀನಿ. ಎಲ್ಲ ಖಾರ ಉಪ್ಪು ಎಲ್ಲ ಕೂಡುವಂಗೆ ಸಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನ ಕಲಸಾಕ್ತೀನಿ ಚಲೋದಂಗೆ. ನೋಡಿ, ಇವಾಗ ಸ್ವಲ್ಪ ನೀರು ಹಾಕಿಬಿಟ್ಟು ಇನ್ನೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಸಿ ಇಟ್ಕೊಂಡೀನಿ ನಾನು. ನೋಡಿ, ಒಲೆ ಮ್ಯಾಗ ಎಣ್ಣೆ ಕಾಸಾಕ ಇಟ್ಟಿದ್ದು ನಾನು. ಎಣ್ಣೆ ಕಾದಿತ್ತು. ಇವಾಗ ಒಂದೊಂದು ಹಾಗಲಕಾಯಿ ಹಾಕ್ಕೊಳಕತ್ತೀನಿ. ಇವಾಗ ನೋಡಿ, ಒಂದೊಂದು ಹಾಕ್ಕೊಳಕತ್ತೀನಿ ಹಾಗಲಕಾಯಿ. ಹಾಕಿಬಿಟ್ಟು ಇವನ್ನ ಸ್ವಲ್ಪ ಫ್ರೈ ಆಗೋ ಮಟ್ಟ ಬಿಟ್ಟು ಇವಾಗ ನೋಡಿ ಹೊಳಿಸಿ ಹಾಕ್ಕೊಳಕತ್ತೀನಿ ನಾನು. ಕ್ರಿಸ್ಪಿ ಆಗೋ ಮಟ್ಟ ಕರಿಬೇ ಕರಿಬೇಕು, ತುಂಬ ಚೆನ್ನಾಗಿರ್ತಾವೆ. ಇವಾಗ ನೋಡಿ ಫ್ರೈ ಆಗ್ಯಾವು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಆಗ್ಯಾವು, ತೆಗಿಯಾಕತ್ತೀನಿ ನೋಡಿ. ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಳಕತ್ತೀನಿ. ಒಂದು ಕೆಶು ಕರ್ ಇಟ್ಕೊಂಡು ಅದ್ರೊಳಗೆ ಹಾಕ್ಕೊಳಕತ್ತೀನಿ. ಎಣ್ಣೆಲ್ಲ ಇದಾಗುತ್ತೆ, ಅದಕ್ಕೆ ಹಾಕ್ಕೊಂಡೀನಿ. ಇವಾಗ ಇನ್ನೊಂದು ಸಲ ಹಾಕ್ಕೊಳಕತ್ತೀನಿ ನೋಡಿ ಹಾಗಲಕಾಯಿ. ಇವನು ಕ್ರಿಸ್ಪಿ ಆಗೋ ಮಟ್ಟ ಬಿಟ್ಟು ಇವನು ತೆಗಿಯಾಕತ್ತೀನಿ ನೋಡಿ. ಇವಾಗ ಎಲ್ಲ ಫ್ರೈ ಆಗಿದ್ದು ಇವಾಗ ತಕ್ಕೊಳಕತ್ತೀನಿ ಹಾಗಲಕಾಯಿ ಇವನ್ನೆಲ್ಲ. ನೋಡಿ, ಇವಂತೂ ತುಂಬ ಕ್ರಿಸ್ಪಿಯಾಗಿ ಆಗಿದ್ದು, ತುಂಬ ಚೆನ್ನಾಗಾಗಿದ್ದು.
ಈ ಥರ ಮಾಡ್ಕೊಂತ ಮಾಡ್ಕೋದ್ರಿಂದ ಒಂದೀಟು ಕಹಿ ಅನ್ಸಂಗಿಲ್ಲ ಹಾಗಲಕಾಯಿ. ಊಟದ ಜೊತೆ ಸೈಡಾಗಿ ತಿನ್ಬೋದು. ನೋಡಿ, ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಳಕತ್ತೀನಿ. ತುಂಬ ಚೆನ್ನಾಗಾಗಿದ್ದು. ಹಾಗೆ ಹಾಗಲಕಾಯಿ ಕಹಿ ಇರೋದ್ರಿಂದ ಯಾರೂ ತಿನ್ನಂಗಿಲ್ಲ. ಈ ಥರ ಫ್ರೈ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಧನ್ಯವಾದಗಳು.